ನಮಸ್ಕಾರ ಸ್ನೇಹಿತರೆ, ನಮಸ್ಕಾರ. ಬನ್ನಿ, ಸ್ವಾಗತ ಸುಸ್ವಾಗತ. ಈಗ ನೋಡ್ರಿ, ನಮ್ಗೆ ಮನೆಯೊಳಗೆ ಏನೂ ಇಲ್ಲ, ಏಕ್ದಮ್ ಯಾರಾದ್ರೂ ಊರಿಂದ ಬಂದ್ರ ಅಂದ್ರೆ ಏನು ಮಾಡಬೇಕು ಅಂತ ವಿಚಾರ ಮಾಡ್ತೀವಿ. ಅವಾಗ ನಾವು ಏನು ಮಾಡ್ಬೇಕಂದ್ರೆ ಮನೆಯೊಳಗೆ ಇರುವಂಥ ಆಲೂಗಡ್ಡೆ ಬಟಾಟಿಯನ್ನು ರಸಬಾಜಿ ಯಾವ ರೀತಿ ಮಾಡ್ಬೇಕಂತ ತೋರಿಸ್ತೀನಿ. ಅದಕ್ಕಿಂತ ಮೊದಲು ನೀವೇನೈತಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಈಗ ಆಲೂಗಡ್ಡೆ ರಸಬಾಜಿ ತಕ್ಷಣ ಯಾವ ರೀತಿ ಮಾಡೋದು ಅನ್ನೋದನ್ನು ತೋರಿಸ್ತೀನಿ, ನೋಡೋಣ ಬನ್ನಿ. ಸ್ನೇಹಿತರೆ, ಆರು ಬಟಾಟೆ ಏನೈತಿ ಚೆನ್ನಾಗಿ ತೊಳೆದೀನಿ. ಈಗ ಇದರಿಂದ ರಸಬಾಜಿ ಯಾವ ರೀತಿ ಮಾಡೋದಂತ ತೋರಿಸ್ತೀನಿ ಏನ್ರಿ. ಈಗ ಬಟಾಟೆಯನ್ನು ಕುಕ್ಕರ್ಗೆ ಹಾಕೋತೀನಿ ರೀ. ನೋಡಿ ಸ್ನೇಹಿತರೆ, ಇದಕ್ಕೆ ನೀರು ಹಾಕ್ತೀನಿ, ಅದು ಮುಳು ಮುಳುಗುವಷ್ಟು ನೀರು ಹಾಕ್ಬೇಕು ರೀ ಏನ್ರಿ. ಹಾಕಿದ್ರೆ ಏನು ಮಾಡ್ತೀನಿ, ಕುಕ್ಕರನ್ನು ಮುಚ್ತೀನಿ ರೀ. ಮುಚ್ಚಿ ಮೂರು ಸೀಟಿ ಹೊಡ್ಕೋತೀನಿ ರೀ. ಈಗ ಸ್ನೇಹಿತರೆ, ಈಗ ಕುಕ್ಕರ್ ತೆಗಿತೀನಿ ನೋಡ್ರಿ. ಈಗ ಮೂರು ಸೀಟಿ ಹೊಡ್ಸ್ಕೊಂಡೇನಿ ರೀ. ಈಗ ನೀರು ತೆಗೆದು ಏನೈತಿ ಸ್ವಲ್ಪ ಮೇಲಿಂದ ಸಿಪ್ಪೆ ಅಂತ ತಕ್ಕೋತೀನಿ ರೀ. ನೋಡಿ ಸ್ನೇಹಿತರೆ, ಬಟಾಟಿಗೆ ಸಿಪ್ಪಿ ತೆಗೆದೀನಿ. ಆಗಳ ಕುದಿಸ್ಕೇಶನ್ ಕುಕ್ಕರನ್ನು ತೆಗೆದ ಈ ರೀತಿ ಸಿಪ್ಪಿ ತೊಗೊಂಡಿನಿ. ಈಗ ಏನು ಮಾಡ್ತೀನಿ, ಸಣ್ಣಂಗೆ ಪೀಸ್ ಮಾಡ್ಕೊತೀನಿ ರೀ. ಈಗ ಈ ರೀತಿ ಸಣ್ಣ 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 ಪೀಸ್ ಮಾಡ್ಕೊತೀನಿ ರೀ. ಸ್ನೇಹಿತರೆ, ಬಟಾಟೆಯನ್ನು ಈ ರೀತಿ ಪೀಸ್ ಮಾಡ್ಕೊಂಡಿನಿ. ಈಗ ನೋಡಿರಿ, ಶೇಂಗಾ ಹುರಿದ ಶೇಂಗಾ ಅದಾವ್ರಿ, ಇವು ಸ್ವಲ್ಪ ಪೌಡ್ರ್ ಮಾಡ್ಕೊತೀನಿ ಮಿಕ್ಸರ್ಗೆ ಹಚ್ಚಿ. ಸ್ವಲ್ಪ ಎಣ್ಣೆ ಹಾಕೋತೀನಿ, ಒಗ್ಗರಣೆ ಮಾಡ್ತೀನಿ ರೀ. ಈಗ ಎಣ್ಣೆ ಹಾಕೋತೀನಿ ರೀ. ಒಂದು ಎರಡು ಮೂರು ಸ್ಪೂನ್ ಎಣ್ಣೆ ಹಾಕೊಂಡೀನಿ ರೀ. ಈಗ ಸಾಸಿವೆ ಒಂದು ಸ್ಪೂನ್ ಅಷ್ಟು ಹಾಕೀನಿ ರೀ. ಈಗ ಸಾಸಿವೆ ಚಟ್ಪಟನ ಆಗತೈತೆ ರೀ. ಈಗ ಸ್ವಲ್ಪ ಜೀರಿಗೆ ಹಾಕೋತೀನಿ ರೀ. ಈಗ ಆಮೇಲೆ ಸ್ವಲ್ಪ ಬೆಳ್ಳುಳ್ಳಿ ನಾನು ಕರಿಬೇವು ಸೊಪ್ಪು ಹಾಕ್ತೇನೆ ರೀ. ಏನು ರೀ. ಆಮೇಲೆ ಮೆಣ್ಸಿನ್ಕಾಯಿ, ಒಣ ಮೆಣ್ಸಿನ್ಕಾಯಿ ಒಂದಿಷ್ಟು ಹಾಕೋತೀನಿ ರೀ. ಎಲ್ಲ ಸ್ವಲ್ಪ ಗಾಯರ್ಸ್ಕೊತೀನಿ ರೀ, ಯಾಕಂದ್ರೆ ಹೊತ್ತತ್ತ ಏನು ರೀ. ಸ್ವಲ್ಪ ಮೆಣ್ಸಿನ್ಕಾಯಿ ಫ್ರೈ ಆಗ್ಬೇಕು. ಈಗ ಏನು ಮಾಡ್ತೀನಿ ರೀ, ಉಳ್ಳಿಗಡ್ಡೆ ಸ್ವಲ್ಪ ಹೆಚ್ಚಿಟ್ಕೊಂಡಿರಿ, ಉಳ್ಳಿಗಡ್ಡೆ ಹಾಕೋತೀನಿ ರೀ. ಉಳ್ಳಿಗಡ್ಡೆ ಹಾಕಿ ಸ್ವಲ್ಪ ಕಾಯಿಸ್ಕೊತೀನಿ ರೀ. ಉಳ್ಳಿಗಡ್ಡೆ ಫ್ರೈ ಆಗ್ಬೇಕು ಏನು ರೀ. ಅಂದ್ರೆ ಎಷ್ಟು ಚಲೋ ಉಳ್ಳಿಗಡ್ಡೆ ಫ್ರೈ ಆಕೈತಿ ಅಷ್ಟು ಸ್ಮೆಲ್ ಕಡಿಮೆ ಆಕೈತಿ ರೀ. ಸ್ವಲ್ಪ ಉರಿ ಸ್ವಲ್ಪ ಜಾಸ್ತಿ ಮಾಡ್ಕೊತೀನಿ ರೀ, ಉಳ್ಳಿಗಡ್ಡೆ ಫ್ರೈ ಆಗ್ಬೇಕಲ್ರಿ ಅದಕ್ಕೆ. ನೋಡ್ರಿ, ಈಗ ಚೇಂಜ್ ಆಗಕೈತಿ. ಈಗ ಇದು ಬಟಾಟಿ ಆಲೂಗಡ್ಡೆ ರಸಬಾಜಿ ರೀ. ಇದು ರೊಟ್ಟಿ ಜೊತೆ, ಅನ್ನದ ಜೊತೆ, ಚಪಾತಿ ಜೊತೆ ಭಾಳ ಕಾಂಬಿನೇಷನ್ ರೀ. ಪಟ್ನ ಮನೆಯೊಳಗೆ ಏನಿಲ್ಲ ಅಂದ್ರೆ ನಾವೇನು ಮಾಡ್ಬೇಕು ರೀ, ಬಟಾಟಿಯನ್ನು ಈ ರೀತಿಯಾಗಿ ಬ ರಸಬಾಜಿ ಮಾಡ್ಕೋಬೇಕು. ಟೊಮ್ ಈಗ ಟೊಮೆಟೊ ಹಾಕೀನಿ ನೋಡ್ರಿ. ಟೊಮೆಟೊ ಒಂದು ಟೊಮೆಟೊ ಸಣ್ಣಗೆ ಹೆಚ್ಚೀನಿ ರೀ. ಟೊಮೆಟೊ ಸ್ವಲ್ಪ ಹಾಕೋತೀನಿ ರೀ. ಈಗ ಈಗೆಲ್ಲ ಚೆನ್ನಾಗಿ ಫ್ರೈ ಆಗಕ್ಕೆ ಬಿಡ್ತೀನಿ ರೀ. ಸ್ವಲ್ಪ ಫ್ರೈ ಆಗುತ್ತೆ ಬಿಡ್ತೀನಿ ರೀ ಒಂದು ಎರಡು ನಿಮಿಷ. ಅಂದ್ರೆ ಟೊಮೆಟೊ ಸ್ವಲ್ಪ ರಸ ಬಿಡ್ಬೇಕು ರೀ. ಅಲ್ಲಿವರೆಗೆ ಏನು ಮಾಡ್ತೀನಿ, ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೀನಿ ರೀ, ಒಂದು ಚಿಟಕ ಏನು ರೀ. ಅದು ಹಾಕಿ ಸ್ವಲ್ಪ ಕಾಯಿಸ್ಕೊತೀನಿ ನೋಡ್ರಿ. ಈಗ ಏನು ಮಾಡ್ತೀನಿ ರೀ, ಹಿಂಗೆ ಸ್ವಲ್ಪ ಹಾಕ್ತೇನೆ ರೀ. ಹಿಂಗೂ ಕೂಡ ಉಪಯೋಗ ಮಾಡ್ಬೇಕು ಅಡುಗೆ ಚಲೋ. ಹಿಂಗೆ ಹಾಕೋದ್ರಿಂದ ಹಿಂಗ ಜೀರಿಗೆ ಹೆಚ್ಚು ಹಾಕಿದ್ರೆ ಅಡುಗೆ ಚಲೋ ಆಕತ್ತೆ ಅಂತ ಹೇಳ್ತಾರೆ ರೀ. ಅದಕ್ಕೆ ಹಿಂಗ ಜೀರಿಗೆನೂ ಹಾಕೋತಿರ್ಬೇಕು ರೀ. ನೋಡಿರಿ, ಬಟಾಟೆ ಹಾಕ್ತೇನೆ ರೀ. ಈಗ ಬಟಾಟೆ ಹಾಕಿ ಸ್ವಲ್ಪ ಚೆನ್ನಾಗಿ ಕಾಯಿಸ್ಕೊತೀನಿ ರೀ. ಒಲಿ ಸಣ್ಣ ಇಟ್ಕೋಬೇಕ್ರಿ ಈಗ, ಯಾಕಂದ್ರೆ ಇಲ್ಲ ಅಂದ್ರೆ ಹೊತ್ತಾಕತ್ತದ ರೀ. ಬಟಾಟೆ ಹಾಕಿ ಕಾಯಿಸ್ಕೊಳಕತ್ತೀನಿ ರೀ. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತೀನಿ ರೀ. ಮಸಾಲೆ ಖಾರ ರೀ ಇದು, ಮನೆಯೊಳಗೆ ತಯಾರು ಮಾಡಿದಂಥ ಮಸಾಲೆ ಖಾರನ ಹಾಕ್ತೇನೆ ರೀ. ನೀವು ಖಾರ ಹೆಚ್ಚಿದ್ರೆ ಖಾರ ಹೆಚ್ಚು ಉಪಯೋಗ ಮಾಡ್ಬೋದು, ಖಾರ ಕಡಿಮೆ ಇದ್ರೆ ಖಾರ ಕಡಿಮೆ ಉಪಯೋಗ ಮಾಡ್ಬೋದು. ಅದು ನಿಮಗೆ ರುಚಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಾಕೋಬೋದು ರೀ. ಈಗ ಕಾಯಿಸ್ಕೊತೀನಿ ರೀ. ಈಗ ಈಗೆಲ್ಲ ಚೆನ್ನಾಗಿ ಕಾಯಿಸ್ತೀನಿ ರೀ. ನೋಡಿರಿ, ಖಾರ ಉಪ್ಪು ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ಬೇಕು ರೀ. ಶೇಂಗಾ ಪೌಡ್ರ್ ಮಾಡಿ ಇಟ್ಟಿದ್ನೆಲ್ಲ ಮಿಕ್ಸರ್ ಹಚ್ಚಿ ಅದನ್ನು ಹಾಕೋತೀನಿ ರೀ. ಈಗ ಹಾಕಿ ಒಂದು ಸಲ ಕೈಯಾಡ್ಸ್ಕೊತೀನಿ ರೀ. ಅದು ಕೆಳಗೆ ಮೇಲೆ ಆಗ್ಬೇಕು ರೀ, ಸ್ವಲ್ಪ ಕೈಯಾಡ್ಸ್ಕೊತೀನಿ ರೀ. ಸ್ವಲ್ಪ ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಆತಂದ್ರೆ ಚಲೋ ಆಕತ್ರಿ. ಉ ಅಲ್ಲಿವರೆಗೆ ಉರಿ ಕಡಿಮೆ ಇಟ್ಕೋಬೇಕು ರೀ. ಕಡಿಮೆ ಉರಿ ಒಳಗೆ ಮಾಡ್ಬೇಕು ರೀ. ಇಲ್ಲಾಂದ್ರೆ ಶೇಂಗಾ ಪೌಡ್ರ್ ಹಾಕಿದ್ರಿಂದ ಹತ್ತಿ ಬಿಡ್ತೈತಿ, ಇಲ್ಲ ಕಾಟು ವಾಸನೆ. ಸ್ವಲ್ಪ ನೀರು ಹಾಕೋತೀನಿ ನೋಡಿರಿ. ಈಗ ಈಗ ಉರಿ ಜೋರು ಮಾಡ್ಕೋತೀನಿ ರೀ, ನೀರು ಹಾಕೋತೀನಿ ರೀ. ರಸಬಾಜಿ ಏನು ರೀ ಎಲ್ಲಕ್ಕೂ ಕಾಂಬಿನೇಷನ್ ಆಗುವಂಗೆ ನಾವು ಎಷ್ಟು ಅಳಕ್ ಬೇಕು ರಸ ಬೇಕು ಅಷ್ಟು ರಸ ನೀರು ಹಾಕ್ಕೊಂಡು ರಸ ಮಾಡ್ಕೊಬೋದು ರೀ. ಹಾಂ, ಈಗ ರಸಬಾಜಿ ಆಯ್ತು. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ರೀ ಅದಕ್ಕೆ ಮ್ಯಾಲೆ. ಎಲ್ಲ ಹಾಕಿದ್ರೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ತೇನೆ ನೋಡಿರಿ. ಕೊತ್ತಂಬರಿ ಸೊಪ್ಪು ಚೂ ಜಾಸ್ತಿ ಹಾಕ್ಬೋದು ರೀ. ಮಾರ್ಕೆಟ್ನಾಗ ಕೊತ್ತಂಬರಿ ಸೊಪ್ಪು ಇತ್ತಂದು ಹೆಚ್ಚು ಹಾಕುವ ಹೆಚ್ಚು ಹಾಕಿ ಮಾಡ್ಬೋದು ರೀ. ಆ ಕೊತ್ತಂಬರಿ ಒಂದು ಸಲ ಭಾಳ ಕಾಸ್ಟ್ಲಿ ಇರ್ತದೆ ರೀ. ಏನು ರೀ, ಐವತ್ತು ರೂಪಾಯಿ ಅರವತ್ತು ರೂಪಾಯಿ ಒಂದು ಸೂಟ್ ಇರ್ತಾವೆ ಕೊತ್ತಂಬರಿ. ಅವಾಗ ಏನು ಮಾಡ್ತೀವಿ, ಕಡಿಮೆ ಹಾಕ್ಬೋದು ರೀ. ಐದು ರೂಪಾಯಿ ಹತ್ತು ರೂಪಾಯಿ ಇದ್ದಾಗ ಸ್ವಲ್ಪ ಜಾಸ್ತಿ ಹಾಕ್ಕೊಂಡ್ರಿ. ಕೊತ್ತಂಬರಿ ಹಾಕೋದ್ರಿಂದ ಟೇಸ್ಟ್ ಜಾಸ್ತಿ ಬರ್ತದೆ ರೀ. ಸ್ನೇಹಿತರೆ, ಸ್ವಲ್ಪ ಟೊಮೆಟೊ ಹಾಕಿದ್ಮೇಲೆ ಅದಕ್ಕೆ ಹುಳಿ ಸೊಲೆಗೆ ಸ್ವಲ್ಪ ಏನು ಮಾಡ್ತೀನಿ, ಬೆಲ್ಲ ಹಾಕೋತೀನಿ ರೀ. ಒಂದು ಸ್ವಲ್ಪ ಹಾಕೀನಿ ಬೆಲ್ಲ ರೀ, ರುಚಿ ಅಷ್ಟೇ ಟೇಸ್ಟ್ ಚೇಂಜ್ ಆಕತ್ತೆ ರೀ. ನೋಡಿರಿ ಕುದಿಯಾಕತ್ತೈತ್ರಿ. ಈಗ ರಸವನ್ನು ಬಿಡ್ಬೇಕು, ಕುದ್ದು ಕುದ್ದ ಅಂದ್ರೆ ಟೇಸ್ಟ್ ಬರ್ತದೆ ರೀ. ಅದಕ್ಕೆ ಸ್ವಲ್ಪ ಒಂದು ಹತ್ತು ನಿಮಿಷ ಬಿಡ್ತೀನಿ ರೀ ಕುದಿಯೋವರೆಗೆ. ಎಷ್ಟು ಕುದೀತಿದೆಯೋ ಅಷ್ಟು ಚಲೋ ಆಗ್ತದೆ ನೋಡಿ ಸ್ನೇಹಿತರೆ. ಯಾವ ರೀತಿ ಕುದಿಯಾಕತೈತಿ, ಚಲೋ ಕುದಿಯಾಕತೈತಿ. ನೀವು ಬೇಕಂದ್ರಾಗ ಹಸಿರು ಬಟಾಣಿ ಕಾಳು ಕೂಡ ಹಾಕೋಬೋದು ರೀ. ಹಸಿ ಕಾಳು ಇರ್ತಾವ್ರಲ್ಲ, ಅದು ಹಾಕೊಂಡು ಇನ್ನೂ ಭಾರಿ ಟೇಸ್ಟ್ ಬರ್ತೈತೆ ರೀ. ನಾ ಏನು ಮಾಡೀನಿ ರೀ, ಈಗ ಸಿಂಪಲ್ಲಾಗಿ ಏನೂ ಇರ್ಲಾರ್ದಾಗ ಮನೆಯೊಳಗೆ ಏನು ಇರ್ತೈತೋ ಅದನ್ನು ಹಾಕಿ ನಾ ಮಾಡೀನಿ ರೀ. ನೀವು ಇದ್ರಾಗ ಏನೈತಿ ಕಾಯಿ ತುರಿ ಹಾಕ್ಬೋದು, ಆಮೇಲೆ ಹಸಿ ಬಟಾಣಿಯನ್ನು ಹಾಕ್ಬೋದು, ಏನು ಭಾರಿ ಟೇಸ್ಟ್ ಬರ್ತೈತೆ ರೀ. ಏನು ರೀ ನೋಡಿರಿ ಯಾವ ರೀತಿ ಕುದ್ದತ್ರಿ. ಈಗ ಇದನ್ನ ಏನು ಮಾಡ್ತೀನಿ ರೀ, ಸ್ಟೋವನ್ನು ಆರಿಸ್ತೀನಿ ರೀ. ಆರಿಸಿ ಒಂದು ಪಾತ್ರೆಗೆ ಸರ್ವ್ ಮಾಡ್ಕೊತೀನಿ ರೀ. ಸ್ನೇಹಿತರೆ, ಬಟಾಟಿ ರಸಬಾಜಿ ರೆಡಿ ಆಗೈತೆ ನೋಡ್ರಿ. ಮನೆಯೊಳಗೆ ಪ ಯಾರು ಬಂದಾಗ ಪಲ್ಯ ಇಲ್ಲಪ್ಪ, ಕಾಯಿ ಪಲ್ಯ ಇಲ್ಲ, ಏನು ಮಾಡ್ಬೇಕಂತ ಚಿಂತೆ ಮಾಡುವಂಗಿಲ್ಲ. ತಕ್ಷಣ ಇದನ್ನು ಏನೈತ್ರಿ ಬಟಾಟಿ ರಸಬಾಜಿ ಮಾಡ್ರೆ ಅನ್ನ, ಚಪಾತಿ, ರೊಟ್ಟಿ ಎಲ್ಲಕ್ಕೂ ಕಾಂಬಿನೇಷನ್ ಇದೆ ರೀ. ಇದನ್ನು ನೀವು ಮನೆಯೊಳಗೆ ಮಾಡಿರಿ, ಏನು ರೀ ಟೇಸ್ಟ್ ಹೇಳ್ರಿ. ಇದೇ ರೀತಿ ನಾವು ಮಾಡಿದಂಥ ಈ ಬಟಾಟಿ ರಸಬಾಜಿ ವಿಡಿಯೋಕ್ಕೆ ನೀವು ಕಮೆಂಟ್ ಮಾಡಿರಿ ಮತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಇವತ್ತಿನ ದಿವಸ ಈ ಬಟಾಟಿ ರಸಬಾಜಿ ವಿಡಿಯೋನ ಮುಗಿಸ್ತೀನಿ. ಧನ್ಯವಾದಗಳು, ನಮಸ್ಕಾರ.